ಹಾಸನ ಜಿಲ್ಲಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಸಕಲೇಶಪುರದ ಎಪಿಎಂಸಿ ಆವರಣದಲ್ಲಿ ನಿನ್ನೆ ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ ಹಾಗೂ ಕೃಷಿ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಠದ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿದರು. ಬಳಿಕ ಅವರು ಕಟ್ಟಡವನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಆಲೂರು ಸಕಲೇಶಪುರ ಶಾಸಕ ಎಸ್ ಮಂಜುನಾಥ್ ಹಾಗೂ ಸಕಲೇಶಪುರ ಪುರಸಭೆಯ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ಕೃಷಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ನಿರ್ಮಲಾನಂದನಾಥ ಸ್ವಾಮೀಜಿ ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ ಮಾಡಿರುವುದು ತುಂಬಾ ಸಂತಸವಾಗಿದೆ. ಭಾರತ ದೇಶ ಮೂಲತಃ ಕೃಷಿಕರ ನಾಡು. ಪ್ರಸ್ತುತ ದೇಶದಲ್ಲಿ ಮಾಹಿತಿ ತಂತ್ರಜ್ಞಾನ, ಬಯೋ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯಂತಹ ತಂತ್ರಜ್ಞಾನಗಳು ಗಗನದೆತ್ತರ ಬೆಳೆದು ಹಾರಾಡುತ್ತಿದ್ದರೂ ನಮ್ಮಲ್ಲಿ ಕೃಷಿ ಪದ್ಧತಿಯ ವಿಕಾಸವಾಗದಿದ್ದರೆ ವೈಜ್ಞಾನಿಕ ತಾಂತ್ರಿಕತೆಗೆ ಬೆಲೆ ಇರುವುದಿಲ್ಲ. ಕೃಷಿಯನ್ನು ವ್ಯಾಪಿಸುವ ಸಂಶೋಧನೆಗಳು ಬರಬೇಕಿದೆ ಎಂದರು.
ಇನ್ನೊಂದು 15 ದಿನ ಇನ್ನು ತಮ್ಮ ಶ್ರಮವನ್ನು ಹಾಕಿದ್ಯಾದರೆ ಸೆಕೆಂಡ್ರಿ ಅಗ್ರಿಕಲ್ಚರ್ಗೆ ಅವರಿಗೆ ಬರ್ತಕ್ಕಂಥ ಉತ್ಪನ್ನ ಮತ್ತು ಬೆಳೆಯ ಬೆಲೆ ಸಾಕಷ್ಟು ವಿಪುಲವಾಗಿ ಅವರಿಗೆ ಫಲಿಸುತ್ತೆ.